ಮೈಸೂರಿನ 10 ಲಕ್ಷ ಜನರು ತಹಶೀಲ್ದಾರ್ ಆಫೀಸಲ್ಲಿ ಕ್ಯೂ ನಿಂತ್ರೆ ಏನಾಗ್ಬೋದು? ಡಾಕ್ಯುಮೆಂಟ್ ಬರೀ ಮುಸಲ್ಮಾನರು ಕೊಡ್ಬೇಕಾಗಿದ್ದಲ್ಲ, ಡಾಕ್ಯುಮೆಂಟ್ ಮೈಸೂರಿನಲ್ಲಿರುವ, ಕರ್ನಾಟಕದಲ್ಲಿರುವ 7 ಕೋಟಿ ಜನರು ಕೊಡಬೇಕು. ಮೈಸೂರಿನಲ್ಲಿರುವ 10 ಲಕ್ಷ ಜನರು ಕ್ಯೂ ನಿಂತು ತಹಸೀಲ್ದಾರ್ಗೆ ಡಾಕ್ಯುಮೆಂಟ್ ಕೊಡಬೇಕು. ಅರ್ಥ ಮಾಡ್ಕೊಳ್ಳಿ CAA. ಇವತ್ತು ಕೆಲವರು ನಗಬಹುದು, ಇದು ಮುಸಲ್ಮಾನರಿಗೆ ತೊಂದರೆ ಮಾಡ್ಲಿಕ್ಕೆ ಅಂತ. ಗೊತ್ತಾಗ್ತದೆ ಮೋದಿ ಯಾವ ರೀತಿ ಹಾಪಿಡ್ತಾನೆ ಅಂತ. ಈ ದೇಶಕ್ಕಾಗಿ ಗಡಿಯಲ್ಲಿ ಹೋರಾಡಿದ ಆರ್ಮಿಯ ಕ್ಯಾಪ್ಟನ್ ಆದಂತಹ ಸನಾವುಲ್ಲಾ ಅವರಿಗೆ ಡಾಕ್ಯುಮೆಂಟ್ ಕೊಟ್ಟಿಲ್ಲ ಅಂತ ಹೇಳಿ the doubtful citizen ಅಂತ ಹೇಳಿದ ಈ ದೇಶ ಇದು. ಈ ದೇಶಕ್ಕಾಗಿ ಹೋರಾಡಿದ ಒಬ್ಬ ಆರ್ಮಿಯ ಕ್ಯಾಪ್ಟನ್ಗೆ ಈ ಸ್ಥಿತಿ ಆದ್ರೆ, ಇವತ್ತು ಬಡೆ ಬೋರೇಗೌಡನಿಗೆ, ಸಾಕಮ್ಮನಿಗೆ, ಅಬ್ದುಲ್ ಮಜೀದ್ಗೆ, ಇನ್ನೊಬ್ಬರಿಗೆ ತೊಂದರೆ ಮಾಡದೇ ಇರ್ತಾರೆ ಇವರು. ಪ್ರತಿಯೊಬ್ಬ ಮೈಸೂರಿನ 10 ಲಕ್ಷ ಜನ ತಹಶೀಲ್ದಾರ್ ಆಫೀಸ್ ಮುಂದೆ ಕ್ಯೂ ನಿಲ್ಬೇಕು. ಅದು ಪೊಲೀಸ್ ಆಫೀಸರ್ ಆಗಿದ್ರು ಸರಿ, ಯಾರಾಗಿದ್ರು ಸರಿ, ನಿಮ್ಮ ಡಾಕ್ಯುಮೆಂಟ್ ಕೊಡಬೇಕಾಗಿದ್ದು ನಿಮ್ ಜವಾಬ್ದಾರಿ. ಇದು ಆಗಿರ್ತದೆ CAA. ಇವತ್ತು ಚುನಾವಣೆಗೋಸ್ಕರ ಮೋದಿ ಮಾಡಿರುವಂತ ಈ ಕಾನೂನು ಇದೆಯಲ್ಲ, ಈ ದೇಶದ ಜನರನ್ನ ಕಷ್ಟಕ್ಕೆ ಸಂಕಷ್ಟಕ್ಕೆ ತಳ್ಳುವಂತಹ ಒಂದು ಕೆಲಸ, ಸಂಕಷ್ಟಕ್ಕೆ ತಳ್ಳುವಂತಹ ಒಂದು ಕೆಲಸ ಆಗ್ತದೆ. ಹಾಗಾಗಿ ಇವತ್ತು ಇದನ್ನ ಅರ್ಥ ಮಾಡ್ಕೊಳ್ಬೇಕು, ಯಾಕೆ SDPI ಹೋರಾಟ ಮಾಡ್ತಾ ಇದೆ ಅಂತ. SDPIಗೆ ಇದ್ರ ನೋವು ಗೊತ್ತಿದೆ. SDPI ಕಾರ್ಯಕರ್ತರು ಅಸ್ಸಾಂನಲ್ಲಿ ವರ್ಷಾನುಗಟ್ಟಲೆ ಕೆಲಸ ಮಾಡಿದ್ದೀವಿ. ಯಾಕೆ ಕೆಲಸ ಮಾಡಿದೀವಿ ಅಂತ, ಜನರ ಡಾಕ್ಯುಮೆಂಟ್ ಅನ್ನ ಸರಿಪಡಿಸ್ಕೊಡ್ಲಿಕ್ಕೆ, ಅವರ ಅಪ್ಲಿಕೇಶನ್ ಫಿಲ್ ಮಾಡ್ಲಿಕ್ಕೆ, ಅವರಿಗೆ ಹೆಲ್ಪ್ ಮಾಡ್ಲಿಕ್ಕೆ ಹೆಲ್ಪ್ ಡೆಸ್ಕ್ ಹಾಕಿ ಅವರಿಗೆ ನಾವು ಸಹಾಯ ಮಾಡಿದೀವಿ. ಹಿಂದೂಗಳಿಗೆ, ಮುಸಲ್ಮಾನರಿಗೆ, ಎಲ್ರಿಗೂ. ನಾನು ಹೇಳಿದಲ್ಲ, 3 ಕೋಟಿ ಅಸ್ಸಾಮಿನ ಜನರು, 3 ಕೋಟಿ ಹಿಂದೂಗಳು, ಮುಸಲ್ಮಾನರು, ಕ್ರೈಸ್ತರು, ಪಾರ್ಸಿಗಳು ಎಲ್ಲರೂ ಕೂಡ ಡಾಕ್ಯುಮೆಂಟ್ ಕೊಟ್ಟರು. 19 ಲಕ್ಷ ಡೌಟ್ಫುಲ್ ಸಿಟಿಸನ್, ಅದರಲ್ಲಿ 12 ಲಕ್ಷ ಜನ ಹಿಂದೂಗಳು, 5 ಲಕ್ಷ ಚಿಲ್ಲರೆ ಮುಸಲ್ಮಾನರು, 12 ಲಕ್ಷ ಜನ ಹಿಂದೂ ನಮ್ಮ ಸಹೋದರರು ಕೂಡ ಡಾಕ್ಯುಮೆಂಟ್ ಇಲ್ಲ ಅಂತ ಡೌಟ್ಫುಲ್ ಸಿಟಿಸನ್ ಆಯ್ತು. ಇದು ಅಸ್ಸಾಂನ ಸ್ಥಿತಿ ಆದ್ರೆ ಪ್ರತಿಯೊಂದು ರಾಜ್ಯದಲ್ಲೂ ಈ ಸ್ಥಿತಿ ಆಗಿರ್ತದೆ. ಬಡವರು, ಅದರಲ್ಲೂ ವಿಶೇಷವಾಗಿ ನನ್ನ ಹೆಣ್ಣು ಮಕ್ಕಳು ಮದುವೆ ಆಗಿ ಬಂದಿರ್ತಾರೆ ಬೇರೆ ಸ್ಥಳಕ್ಕೆ, ಅವರ ಡಾಕ್ಯುಮೆಂಟ್ ಇರೋದಿಲ್ಲ, ವಿದ್ಯಾಭ್ಯಾಸ ಇಲ್ಲ. ಇವತ್ತಿನವರೆಗೂ ಕೂಡ ಏನು ಡಾಕ್ಯುಮೆಂಟ್ಗಳು ಇರುವಂತದ್ದು, ಇವತ್ತು ಈ 2021ನೇ ಶತಮಾನದಲ್ಲೂ ಕೂಡ ಬರ್ತ್ ಸರ್ಟಿಫಿಕೇಟ್ ಇರುವಂತದ್ದು ಕೇವಲ 60% ಅಂತ ಹೇಳ್ತಾರೆ. ಇದೆಲ್ಲ ಪರಿಸ್ಥಿತಿ ಇದೆ. ಹಾಗಾಗಿ CAA ಅನ್ನುವಂಥದ್ದು ಇಲ್ಲಿ ಜಾರಿ ಆಗಬಾರ್ದು.
ನಾವು ಕರ್ನಾಟಕ ಸರ್ಕಾರ ಮಾನ್ಯ ಸಿದ್ದರಾಮಯ್ಯವರಿಗೆ ಮನವಿ ಮಾಡಿಕೊಳ್ಳೋದು, ಕರ್ನಾಟಕದಲ್ಲಿ ನಾವು CAA ಜಾರಿ ಮಾಡುವುದಲ್ಲ ಅಂತ ಹೇಳಿ ಯಾವ ರೀತಿ ತಮಿಳುನಾಡು ಸರ್ಕಾರ, ಯಾವ ರೀತಿ ಕೇರಳ ಸರ್ಕಾರ ಹೇಳ್ತೋ ಹಾಗೆ ದಿಟ್ಟವಾಗಿ, ಧೈರ್ಯವಾಗಿ, ದಮ್ಮಿನ ಮೂಲಕ, ತಾಕತ್ತಿನ ಮೂಲಕ ಹೇಳುವಂತ ಒಂದು ಕೆಚ್ಚದೆ ಸಿದ್ದರಾಮಯ್ಯನವರು ಹೇಳ್ಬೇಕಾಗ್ತದೆ. ಆ ರೀತಿ ಒಂದು ಮೆಸೇಜ್ ಅನ್ನ ನೀವು ನಿಜಕ್ಕೂ ಬಿಜೆಪಿಗೆ RSS ನೀವು ಎದುರಿಸುವುದಾದ್ರೆ, ಮಾನ್ಯ ಸಿದ್ದರಾಮಯ್ಯನವರೇ, ಮಾನ್ಯ DK ಶಿವಕುಮಾರ್ ಬಾಯಿ ಮಾತಲ್ಲ, ನೀವು ನಿಜಕ್ಕೂ ನಿಮಗೆ ತಾಕತ್ತು, ದಮ್ಮು RSS ನ ವಿರುದ್ಧ, ಬಿಜೆಪಿಯ ವಿರುದ್ಧ ಇರೋದಾದ್ರೆ, ದಮ್ಮಿದ್ರೆ, ತಾಕತ್ತಿದ್ರೆ, ನೀವು 135 ಸೀಟು ನಿಮಗಿದ್ರೆ, ನಿಮ್ಮ ಕಾಂಗ್ರೆಸ್ಗೆ ಕೆಪಾಸಿಟಿ ಇದ್ರೆ, ನಿಮ್ಮ ಕಾಂಗ್ರೆಸ್ಗೆ ಕೆಪಾಸಿಟಿ ಇದ್ರೆ ನೀವು ಹೇಳ್ಬೇಕು, ಕರ್ನಾಟಕದಲ್ಲಿ ನಾವು CAA ಜಾರಿ ಆಗೋದಿಲ್ಲ ಅನ್ನುವಂತ ಧೈರ್ಯವನ್ನ ನೀವು ತೋರ್ಬೇಕು ಅಂತ ಹೇಳಿ Social Democratic Party of India ಇವತ್ತು ಜನರ ಸಮ್ಮುಖದಲ್ಲಿ ನಿಮಗೆ ಹೇಳ್ತದೆ. ನಿಮಗೆ ಮುಸಲ್ಮಾನರು ಓಟ್ ಬೇಕು, ನಿಮ್ಗೆ ದಲಿತರ ಓಟ್ ಬೇಕು, ನಿಮ್ಗೆ ಮುಸಲ್ಮಾನರು ಓಟ್ ಬೇಕು. ಓಟು ತಗೊಂಡು ನಮ್ಗೆ ರಕ್ಷಣೆ ಕೊಡೋದಿಲ್ಲ ಅಂದ್ರೆ, ನಮ್ಮ ಪರವಾಗಿ ನಿಲ್ಲೋದಿಲ್ಲ ಅಂದ್ರೆ ಏನ್ ಅರ್ಥ ಅಂತ ಹೇಳಿ ನಾವು ಪ್ರಶ್ನೆ ಮಾಡ್ಬೇಕಾಗ್ತದೆ. ಹಾಗಾಗಿ ಒಂದು ನೀವ ಈಗಾಗಲೇ ಹೇಳಿದ್ದಾರೆ, ಇದು ಧರ್ಮಾಧಾರಿತ ತಾರತಮ್ಯ ಮಾಡಿರೋದ್ರಿಂದ ಮಾಡಿದಿರಿ, ತಾರತಮ್ಯ ನಾವು ಒಪ್ಪಲ್ಲ ಅಂತ ಹೇಳಿ ಮಾನ್ಯ ಸಿದ್ದರಾಮಯ್ಯವರು ಹೇಳಿದ್ದಾರೆ. ಸ್ವಾಗತ ಮಾಡ್ತೇನೆ ನಾನು. ಆದ್ರೆ ನಿಮಗೆ ಬದ್ಧತೆ ಇದ್ರೆ, ನಿಮ್ಗೆ ಧೈರ್ಯ ಇದ್ರೆ, RSS ನ ವಿರುದ್ಧ ತಲೆ ಎತ್ತಿ ನಾನು ನಿಲ್ತೇನೆ, ಮಾತನಾಡ್ತೇನೆ ಅಂತ ಹೇಳಿ ನಿಮ್ಗೆ ದಮ್ಮಿದ್ರೆ, ನೀವು NRC ಅನ್ನ ಕರ್ನಾಟಕದಲ್ಲಿ ನಾವು ಇಂಪ್ಲಿಮೆಂಟ್ ಮಾಡೋದಿಲ್ಲ ಅನ್ನುವಂತ ಬದ್ಧತೆಯನ್ನು ನೀವು ಪ್ರದರ್ಶಿಸಬೇಕು ಅಂತ ಹೇಳ್ತಾ, ಮುಂದಿನ ದಿನಗಳಲ್ಲೂ ಕೂಡ ನನ್ನ ವಿಡಿಯೋವನ್ನು ನೋಡ್ತಾ ಇರುವ ಸರ್ವ ಜನರಲ್ಲಿ ಈ ಡೇಂಜರ್ ಅನ್ನ ಅರ್ಥ ಮಾಡ್ಕೊಳ್ಬೇಕು. ಇದು ಮುಸಲ್ಮಾನರಿಗೆ ಮಾತ್ರ ತೊಂದರೆ ಅಲ್ಲ, ಇದು ಇಡೀ ದೇಶದಲ್ಲಿರುವ 140 ಕೋಟಿ ಜನ ಡಾಕ್ಯುಮೆಂಟ್ ಹುಡ್ಕೊಂಡು ಇವತ್ತು ಒಂದು ಸಣ್ಣ ಡಾಕ್ಯುಮೆಂಟ್ಗೆ ತಹಸೀಲ್ದಾರ್ಗೆ ಆಫೀಸ್ ಹೋದ್ರೆ ಏನಿಲ್ಲ ಅಂದ್ರೆ 10,000 ರೂಪಾಯಿ ಖರ್ಚಾಯ್ತು. जाके भी एक डॉक्यूमेंट को जाना बोले तो 10,000 रुपए, पंचायत में 2,000 रुपए, पूरा 140 करोड़ लोग जाकर डॉक्यूमेंट को ढूंढे तो कितना करोड़ पैसा डालना। ಇದೆಲ್ಲ ಅರ್ಥ ಮಾಡ್ಕೋಬೇಕು ನನ್ನ ಹಿಂದೂ ಸಹೋದರರು, ನನ್ನ ಕ್ರಿಶ್ಚಿಯನ್ ಸಹೋದರರು ಅರ್ಥ ಮಾಡ್ಕೊಳ್ಬೇಕು. ಇದು ಮುಸಲ್ಮಾನರ, ಕೇವಲ ಮುಸಲ್ಮಾನರ ವಿರುದ್ಧ ಅಲ್ಲ, ಇದು ಎಲ್ರಿಗೂ ತೊಂದರೆ ಆಗುವಂತದ್ದು. ನೀವು ಕೂಡ ಡಾಕ್ಯುಮೆಂಟ್ ಕೊಟ್ಟೆ ಪ್ರೂವ್ ಮಾಡಬೇಕಾಗ್ತದೆ ಅನ್ನುವಂಥ ಕಟು ಸತ್ಯವನ್ನ ನೀವು ಅರ್ಥ ಮಾಡ್ಕೊಳ್ಬೇಕು ಅಂತ ಹೇಳ್ತಾ, ಇವತ್ತು ಈ ಪ್ರತಿಭಟನೆ ಒಂದು ಸಾಂಕೇತಿಕ ಪ್ರತಿಭಟನೆ. ಇವತ್ತು ಉಪವಾಸ ಇದ್ರೂ ಕೂಡ ಒಂದು ಈ ದೇಶದ ಸಂವಿಧಾನದ ಪರವಾಗಿ, ಈ ದೇಶದ ಸಂವಿಧಾನವನ್ನು ಉಳಿಸಬೇಕು, ಸಂವಿಧಾನ ವಿರೋಧಿ ನಡೆಯನ್ನು ಎದುರಿಸಬೇಕು ಅಂತ ಹೇಳಿ SDPI ಕಾರ್ಯಕರ್ತರು, ಬೆಂಬಲಿಗರು ಎಲ್ಲರೂ ಬಂದಿದ್ದೀರಿ.